ಬಂಧುಗಳೇ ನಮಸ್ಕಾರ. ಇವತ್ತಿನ ಈ ಸ್ಟೋರಿಯಲ್ಲಿ ನಟನೆಯಿಂದ ಉದ್ಯಮ ಕ್ಷೇತ್ರದತ್ತ ವಾಲಿ ಉದ್ಯಮ ಕ್ಷೇತ್ರದಲ್ಲಿ ಅತ್ಯಂತ ಯಶಸ್ಸನ್ನ ಸಾಧಿಸಿದಂತ ನಟಿ ಮಾಧವಿ ಅವರ ಬಗ್ಗೆ ಹೇಳ್ತೀನಿ. ನಟಿ ಮಾಧವಿ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಮಾಧವಿ ಅಂತಿದ್ದ ಹಾಗೆ ನಿಮಗೆ ಯಾವ ಸಿನಿಮಾ ನೆನಪಾಗುತ್ತೋ ಗೊತ್ತಿಲ್ಲ, ನನಗಂತೂ ಅವರ ಆಕಸ್ಮಿಕ ಸಿನಿಮಾ, ಹಾಲು ಜೇನು ಸಿನಿಮಾ, ಈ ಎಲ್ಲ ಸಿನಿಮಾಗಳು ಕೂಡ ನೆನಪಾಗೋದಕ್ಕೆ ಶುರುವಾಗುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗೆ ಉತ್ತಮ ಪೇರ್ ಅಂತ ಕರೆಸಿಕೊಳ್ತಿದ್ದಂತಹ ನಟಿ ಮಾಧವಿ ಬಹುತೇಕ ದಕ್ಷಿಣ ಭಾರತದ ಎಲ್ಲಾ ಸಿನಿಮಾಗಳಲ್ಲೂ ಕೂಡ ಅಭಿನಯಿಸಿದಂತ ಖ್ಯಾತಿ ಇವರಿಗಿದೆ. ಹೆಚ್ಚು ಕಡಿಮೆ ಹದಿನೇಳು ವರ್ಷಗಳ ಕಾಲ ಲೀಡಿಂಗ್ ನಟಿಯಾಗಿ ತಮ್ಮನ್ನ ತಾವು ಗುರುತಿಸಿಕೊಂಡಿದ್ರು. ಮುನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದಂತ ಖ್ಯಾತಿ ಕೂಡ ಮಾಧವಿ ಅವರದ್ದು. ಮಾಧವಿ ಅವರು ಇದ್ದಕ್ಕಿದ್ದ ಹಾಗೆ ಸಿನಿಮಾ ಕ್ಷೇತ್ರದಿಂದ ದೂರ ಆಗಿಬಿಡ್ತಾರೆ. ಹದಿನೇಳು ವರ್ಷಗಳ ಕಾಲ ನಿರಂತರವಾಗಿ ಸೇವೆಯನ್ನ ಸಲ್ಲಿಸಿ ಸಿನಿಮಾ ಕ್ಷೇತ್ರದಲ್ಲಿ ಉತ್ತುಂಗದಲ್ಲಿ ಇದ್ದಂತ ಸಂದರ್ಭದಲ್ಲೇ ತುಂಬಾ ಚಿಕ್ಕ ವಯಸ್ಸಿಗೆ ಸಿನಿಮಾ ಕ್ಷೇತ್ರದಿಂದ ದೂರವಾಗಿ ಬಿಡ್ತಾರೆ. ಹಾಗಾದ್ರೆ ಯಾಕೆ ಸಿನಿಮಾ ಕ್ಷೇತ್ರದಿಂದ ದೂರವಾಗಿದ್ದು, ಸದ್ಯ ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ, ಆ ಎಲ್ಲ ಡೀಟೇಲ್ಸ್ ಅನ್ನ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಮಾಧವಿ ಅವರ ಸಿನಿಮಾ ಬದುಕಿನ ಇಣುಕು ನೋಟವನ್ನ ನೋಡೋಣ. ಜೊತೆಗೆ ನಮ್ಮ ಚಾನೆಲ್ ಅನ್ನ ಇನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಇಂತಹ ಒಂದಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ನಟಿ ಮಾಧವಿ ಹುಟ್ಟಿದ್ದು ಆಂಧ್ರ ಪ್ರದೇಶದ ಹೈದರಾಬಾದ್ನಲ್ಲಿ ಸಾವಿರದ ಒಂಬೈನೂರ ಅರವತ್ತ ಎರಡರಂದು ಜನಿಸ್ತಾರೆ. ಬಾಲ್ಯದಿಂದಲೇ ಅವರಿಗೆ ಭರತನಾಟ್ಯ ಹೀಗೆ ನೃತ್ಯದ ಕಡೆಗೆ ವಿಶೇಷವಾದಂತಹ ಆಸಕ್ತಿ ಇರುತ್ತೆ. ಹೀಗಾಗಿ ಭರತನಾಟ್ಯವನ್ನ ಕಲಿತಾರೆ, ಜಾನಪದ ನೃತ್ಯವನ್ನ ಕೂಡ ಕಲಿತಾರೆ. ಆದ್ರೆ ಮನೆಯಲ್ಲಿ ತೀರಾ ತೀರಾ ಬಡತನ ಇರುತ್ತೆ. ಒಂದೊಂದು ರೂಪಾಯಿಗೂ ಕೂಡ ಪರದಾಡುವಂತಹ ಪರಿಸ್ಥಿತಿ ಮಾಧವಿಯವರ ಮನೆಯಲ್ಲಿ ಇರುತ್ತೆ. ಭರತನಾಟ್ಯವನ್ನ ಮಾಡ್ತಾನೆ, ಸಾಕಷ್ಟು ವೇದಿಕೆಗಳಲ್ಲಿ ಶೋವನ್ನ ಕೊಟ್ಟು ಅದರಿಂದ ಬಂದಂತ ಹಣವನ್ನ ಕುಟುಂಬ ನಿರ್ವಹಣೆಗೋಸ್ಕರ ಮಾಧವಿಯವರು ಕೊಡ್ತಾ ಇರ್ತಾರೆ. ಯಾಕೆ ಅವರ ಆರ್ಥಿಕ ಪರಿಸ್ಥಿತಿಯನ್ನ ನಾನಿಲ್ಲಿ ಉಲ್ಲೇಖ ಮಾಡ್ತಿದ್ದೀನಿ ಅನ್ನೋದು ನಿಮಗೆ ಮುಂದೆ ಗೊತ್ತಾಗುತ್ತೆ. ತೀರಾ ಕಡು ಬಡತನದಲ್ಲಿ ಇದ್ದಂತ ಕುಟುಂಬ ಅಂದ್ರೆ ಅದು ಮಾಧವಿ ಅವರದ್ದು. ಒಂದೊಂದು ರೂಪಾಯಿಗೂ ಕೂಡ ಪರದಾಡುವಂತ ಪರಿಸ್ಥಿತಿ ಇರುತ್ತೆ. ಆದ್ರೂ ಕೂಡ ಅಪ್ಪ ಅಮ್ಮ ಕಷ್ಟಪಟ್ಟು ಇವರಿಗೆ ಭರತನಾಟ್ಯವನ್ನ ಕಲಿಸಿರ್ತಾರೆ. ಯಾವ ಭರತನಾಟ್ಯವನ್ನ ಅಪ್ಪ ಅಮ್ಮ ಕಲಿಸಿರ್ತಾರೋ ಅದೇ ಭರತನಾಟ್ಯದಿಂದ ಮನೆಗೆ ದುಡಿಮೆ ಮಾಡಿ ತಂದ್ಕೊಡ್ತಾ ಇರ್ತಾರೆ ನಟಿ ಮಾಧವಿ ಅವರು. ತುಂಬಾ ಚಿಕ್ಕ ವಯಸ್ಸಿನಲ್ಲಿ ದುಡಿಮೆಯನ್ನ ಕೂಡ ಆರಂಭಿಸ್ತಾರೆ. ಇದೇ ಸಂದರ್ಭದಲ್ಲಿ ಒಂದು ವೇದಿಕೆಯಲ್ಲಿ ಭರತನಾಟ್ಯ ಶೋ ಕೊಡುವಂತಹ ಸಂದರ್ಭದಲ್ಲಿ ನಿರ್ದೇಶಕರಾಗಿರುವಂತಹ ಹಾಗೆ ರಾಜಕಾರಣಿಯೂ ಕೂಡ ಆಗಿದ್ದಂತಹ ದಾಸರಿ ನಾರಾಯಣರಾವ್ ಅವರ ಕಣ್ಣಿಗೆ ನಟಿ ಮಾಧವಿ ಅವರು ಬೀಳ್ತಾರೆ ಭರತನಾಟ್ಯವನ್ನು ಮಾಡುವಾಗ. ಆಗ ದಾಸರಿ ನಾರಾಯಣರಾವ್ ಅವರಿಗೆ ಅನ್ಸುತ್ತೆ, ನನ್ನ ಸಿನಿಮಾದಲ್ಲಿ ಯಾಕೆ ಈಕೆ ಒಂದು ಪಾತ್ರವನ್ನ ಕೊಡಬಾರ್ದು ಅಂತ ಹೇಳಿ ಈ ಮೂಲಕ ಕೇವಲ ಹದಿಮೂರು ವರ್ಷಕ್ಕೆ ಸಿನಿಮಾ ಕ್ಷೇತ್ರಕ್ಕೆ ಎಂಟ್ರಿ ಕೊಡ್ತಾರೆ. ತೆಲುಗು ಸಿನಿಮಾ ತೋರುಪು ಪಡಾಮಾರ ಎನ್ನುವಂತಹ ಸಿನಿಮಾ ಸಾವಿರದ ಒಂಬೈನೂರ ಎಪ್ಪತ್ತಾರು. ಆಗ ಮಾಧವಿಗೆ ಬರೀ ಹದಿಮೂರು ವರ್ಷ. ಅಂದಿನಿಂದ ಮಾಧವಿ ಹಿಂತಿರುಗಿ ನೋಡಿದ್ದೇ ಇಲ್ಲ. ತೆಲುಗು, ತಮಿಳು, ಕನ್ನಡ, ಮಲಯಾಳಂ ಹಾಗೆ ಬೇರೆ ಬೇರೆ ಒಂದಷ್ಟು ಪ್ರಾದೇಶಿಕ ಭಾಷೆಗಳು, ಜೊತೆಗೆ ಬಾಲಿವುಡ್ನಲ್ಲಿ ಅಮಿತಾಬ್ ಬಚ್ಚನ್ ಜೊತೆಗೆ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದಂತ ಖ್ಯಾತಿ ಮಾಧವಿ ಅವರದ್ದಾಗತ್ತೆ. ತೆಲುಗು ಸಿನಿಮಾ ಇಂಡಸ್ಟ್ರಿಯಲ್ಲಿ ಚಿರಂಜೀವಿ ಅವರ ಜೊತೆಗೆ ಅತಿ ಹೆಚ್ಚು ಸಿನಿಮಾಗಳಲ್ಲಿ ನಟನೆಯನ್ನ ಮಾಡಿದ್ದಾರೆ. ಚಿರಂಜೀವಿ ಅವರ ಜೊತೆಗೆ ಬೆಸ್ಟ್ ಪೇರ್ ಅಂತ ಕೂಡ ಕರೆಸ್ಕೊಳ್ತಾ ಇದ್ರು ಆಂಧ್ರದಲ್ಲಿ. ಇನ್ನ ಶಿವಾಜಿ ಗಣೇಶನ್ ಜೊತೆಗಾಗಿರ್ಬೋದು, ಮಲಯಾಳಂನಲ್ಲಿ ಮೋಹನ್ ಲಾಲ್, ಮುಮ್ಮಟ್ಟಿ ಇಂಥವ್ರ ಜೊತೆಗೆ ಅಭಿನಯಿಸಿದ್ದಾರೆ. ಇನ್ನ ಬಾಲಿವುಡ್ ಅಂತ ಬಂದ್ರೆ ಅಮಿತಾಬ್ ಬಚ್ಚನ್ ಜೊತೆಗೆ ಅಗ್ನಿಪಥ ಸಿನಿಮಾದಲ್ಲೂ ಕೂಡ ಅಭಿನಯಿಸಿದ್ದಾರೆ. ಎಲ್ಲ ಸಿನಿಮಾಗಳಲ್ಲೂ ಕೂಡ ಅವರಿಗೆ ಅತಿ ಹೆಚ್ಚು ಅವಕಾಶಗಳನ್ನ ಕೊಡಲಾಗ್ತಾ ಇತ್ತು. ಹಾಗೆ ಪ್ರತಿ ಸಿನಿಮಾದಲ್ಲೂ ಕೂಡ ಹೆಚ್ಚಿನ ಸ್ಪೇಸ್ ಕೂಡ ಮಾಧವಿ ಅವರಿಗೆ ಇರ್ತಾ ಇತ್ತು. ಇನ್ನು ಕನ್ನಡ ಅಂತ ಬಂದ್ರೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಗರ್ಜನೆ ಸಿನಿಮಾ ಮೂಲಕ ಕನ್ನಡಕ್ಕೆ ಎಂಟ್ರಿ ಕೊಡ್ತಾರೆ. ಆ ನಂತರ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗೆ ಸಾಲು ಸಾಲು ಸಿನಿಮಾಗಳನ್ನು ಮಾಡ್ತಾರೆ. ನಾನು ಒಂದಷ್ಟು ಸಿನಿಮಾಗಳನ್ನು ಮಾತ್ರ ಇಲ್ಲಿ ಹೆಸರಿಸ್ತೇನೆ. ಹಾಲು ಜೇನು, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಅನುರಾಗ ಅರಳಿತು, ಜೀವನ ಚೈತ್ರ, ಆಕಸ್ಮಿಕ, ಒಡ ಹುಟ್ಟಿದವರು ಇಂತಹ ಸಿನಿಮಾಗಳಲ್ಲಿ. ಇನ್ನು ಬೇರೆ ಬೇರೆ ನಟರುಗಳ ಜೊತೆಗೂ ಕೂಡ ಮಲೆಯ ಮಾರುತ ಸಿನಿಮಾ, ಶ್ರುತಿ ಸೇರಿದಾಗ, ಹೀಗೆ ದೊಡ್ಡ ಪಟ್ಟಿಯೇ ಇದೆ. ಅವರಿಗೆ ಬೇರೆ ಬೇರೆ ಭಾಷೆಗಳಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದ್ರು ಕೂಡ ಕನ್ನಡವನ್ನ ಯಾವತ್ತೂ ಕೂಡ ನಿರ್ಲಕ್ಷಿಸಿದವರಲ್ಲ. ಕನ್ನಡದ ಬಗ್ಗೆ ವಿಶೇಷವಾದಂತಹ ಅಭಿಮಾನವನ್ನ ಅವರು ಇಟ್ಕೊಂಡಿದ್ರು. ಕನ್ನಡದಲ್ಲೂ ಕೂಡ ಸಾಕಷ್ಟು ಸಿನಿಮಾಗಳಲ್ಲಿ ಅವರು ಅಭಿನಯಿಸಿದ್ದಾರೆ. ಕನ್ನಡದ ಒಂದೊಂದು ಸಿನಿಮಾದ ನಟನೆಯೂ ಕೂಡ ಇಂದಿಗೂ ಕೂಡ ನಮ್ಮ ಕಣ್ಮುಂದೆ ಬರುತ್ತೆ. ಹಾಗಾದ್ರೆ ನಿಮ್ಗೆ ಯಾವ ಸಿನಿಮಾ ನೆನಪಾಗುತ್ತೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹೀಗೆ ಅಭಿನಯದಲ್ಲಿ ಉತ್ತುಂಗದಲ್ಲಿ ಇದ್ರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಒಡ ಹುಟ್ಟಿದವರು ಕನ್ನಡದಲ್ಲಿ ಅವರು ಕೊನೆಯದಾಗಿ ಅಭಿನಯಿಸಿದಂತ ಸಿನಿಮಾ. ಇದೇ ಸಂದರ್ಭದಲ್ಲಿ ಅವರಿಗೆ ಈ ಧಾರ್ಮಿಕತೆ ಕಡೆಗೆ, ಆಧ್ಯಾತ್ಮದ ಕಡೆಗೆ ವಿಶೇಷವಾದಂತ ಒಲವಿರುತ್ತೆ. ಧಾರ್ಮಿಕ ಗುರು ಸ್ವಾಮಿ ರಾಮ ಅಂತ ಹೇಳಿ ಅವ್ರನ್ನ ಬಹಳ ನಂಬ್ತಾ ಇರ್ತಾರೆ ಮಾಧವಿ ಅವರು. ಸ್ವಾಮಿ ರಾಮ ಅವ್ರನ್ನ ರಜನಿಕಾಂತ್ ಅವರು ಕೂಡ ತುಂಬಾನೇ ನಂಬ್ತಾ ಇರ್ತಾರೆ. ಒಂದು ಮಾಹಿತಿಯ ಪ್ರಕಾರ ಮಾಧವಿ ಅವರಿಗೆ ಸ್ವಾಮಿ ರಾಮ ಅವ್ರನ್ನ ಪರಿಚಯ ಮಾಡಿಕೊಟ್ಟಿದೆ ರಜನಿಕಾಂತ್ ಅವರಂತೆ. ಹೀಗೆ ಸ್ವಾಮಿ ರಾಮ್ ಅವ್ರನ್ನ ತುಂಬಾ ನಂಬ್ತಾ ಇರ್ತಾರೆ, ಅವ್ರನ್ನ ಪೂಜಿಸ್ತಾ ಇರ್ತಾರೆ. ಒಮ್ಮೆ ಮದುವೆ ವಿಚಾರ ಸ್ವಾಮಿ ರಾಮ್ ಅವರ ಮುಂದೆ ಪ್ರಸ್ತಾಪ ಆಗುತ್ತೆ. ತುಂಬಾ ಚಿಕ್ಕ ವಯಸ್ಸಲ್ಲಿ ಇರ್ತಾರೆ ಮಾಧವಿ, ಬಹಳ ವಯಸ್ಸೇನು ಅವರಿಗೆ ಆಗಿರೋದಿಲ್ಲ. ಆದ್ರೆ ಇದೇ ಸಂದರ್ಭದಲ್ಲಿ ಮದುವೆ ವಿಚಾರ ಆಗ ಪ್ರಸ್ತಾಪ ಆಗತ್ತೆ. ಆಗ ಸ್ವಾಮಿ ರಾಮ್ ಅವರು ಓರ್ವ ವ್ಯಕ್ತಿಯನ್ನ ಸೂಚಿಸ್ತಾರೆ, ರಾಲ್ಫಾ ಶರ್ಮಾ ಅಂತ. ಮೂಲತಃ ಜರ್ಮನಿಯ ವ್ಯಕ್ತಿ ಅವರು. ಔಷಧ ಕ್ಷೇತ್ರದಲ್ಲಿ ಅಥವಾ ಔಷಧ ಉದ್ಯಮದಲ್ಲಿ ಬಹಳ ದೊಡ್ಡ ಹೆಸರನ್ನ ಮಾಡಿರ್ತಾರೆ. ಈ ಮೂಲಕ ರಾಲ್ಫಾ ಶರ್ಮಾ ಅವರನ್ನ ಸ್ವಾಮಿ ರಾಮ ಮಾಧವಿ ಅವರಿಗೆ ಪರಿಚಯವನ್ನ ಮಾಡಿಕೊಡ್ತಾರೆ. ಪರಿಚಯ ಮಾಡಿಕೊಟ್ಟು ಒಂದು ಸ್ವಲ್ಪ ದಿನ ಆಗ್ತಿದ್ದ ಹಾಗೆ ರಾಲ್ಫಾ ಶರ್ಮಾ ಅದೇ ರೀತಿಯಾಗಿ ಮಾಧವಿ ಅವರ ನಡುವೆ ಪ್ರೀತಿ ಮೊಳಕೆ ಒಡೆಯುತ್ತೆ. ಸಾವಿರದ ಒಂಬೈನೂರ ತೊಂಬತ್ತ ಐದರ ಸುಮಾರಿಗೆ ಕೆಲವೇ ಕೆಲವು ದಿನಗಳಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿಯೇ ಹೆಚ್ಚು ಕಡಿಮೆ ಫೆಬ್ರವರಿ ತಿಂಗಳಲ್ಲಿಯೇ ರಾಲ್ಫಾ ಶರ್ಮಾ ಜೊತೆಗೆ ಮಾಧವಿ ಮದುವೆ ಆಗಿ ಬಿಡ್ತಾರೆ. ತುಂಬಾ ಚಿಕ್ಕ ವಯಸ್ಸಿಗೆ ಅವರಿಗೆ ಮದುವೆ ಆಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತ ಆರು, ಹದಿನೇಳು ವರ್ಷಗಳ ಕಾಲದ ತಮ್ಮ ಸಿನಿಮಾ ಜರ್ನಿಗೆ ಅಲ್ಲಿಗೆ ಬ್ರೇಕ್ ಬೀಳುತ್ತೆ. ಅಂದಿನಿಂದ ಮಾಧವಿ ಯಾವುದೇ ಸಿನಿಮಾಗಳಲ್ಲೂ ಕೂಡ ಅಭಿನಯಿಸಿಲ್ಲ. ಅದ್ಭುತವಾದಂತಹ ಅವಕಾಶಗಳು ಬರ್ತಾ ಇತ್ತು ಅವ್ರಿಗೆ. ಸಿನಿಮಾದಲ್ಲಿ ಅಭಿನಯಿಸುವಂತೆ ಸಾಕಷ್ಟು ನಿರ್ದೇಶಕರಿಂದ, ನಿರ್ಮಾಪಕರಿಂದ ಕರೆಗಳು ಕೂಡ ಬರ್ತಾ ಇತ್ತು. ಬಟ್ ಮಾಧವಿ ತಿರಸ್ಕರಿಸ್ಬಿಟ್ರು. ಬೇಡ, ನನಗಿನ್ನ ಸಿನಿಮಾ ಕ್ಷೇತ್ರ ಸಾಕು, ನನ್ನ ದಾಂಪತ್ಯ ಜೀವನದ ಕಡೆಗೆ, ಆಧ್ಯಾತ್ಮಿಕ ಜೀವನದ ಕಡೆಗೆ ನಾನು ಗಮನವನ್ನ ಕೊಡ್ತೀನಿ ಅಂತ ಹೇಳಿ ಈ ಮೂಲಕ ಅವರು ಜರ್ಮನಿಯ ನ್ಯೂ ಜೆರ್ಸಿಯಲ್ಲಿ ಹೋಗಿ ನೆಲೆಸ್ತಾರೆ. ಅಲ್ಲಿ ಸದ್ಯ ಬಹಳ ಉತ್ತಮವಾದಂತಹ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ದಾರೆ. ಇದೀಗ ನಾನು ಅವರ ಆರ್ಥಿಕ ಪರಿಸ್ಥಿತಿ ವಿಚಾರಕ್ಕೆ ಬರ್ತೀನಿ. ಒಂದು ಕಾಲದಲ್ಲಿ ಇದೇ ಮಾಧವಿ ಒಂದೊಂದು ರೂಪಾಯಿಗೂ ಕೂಡ ಪರದಾಡ್ತಾ ಇದ್ರು ತಮ್ಮ ಬಾಲ್ಯದಲ್ಲಿ.
ತುಂಬಾ ಚಿಕ್ಕ ವಯಸ್ಸಿನಲ್ಲೇ ದುಡಿಮೆಗೆ ಇಳಿಯುವಂತ ಪರಿಸ್ಥಿತಿ ಮಾಧವಿ ಅವರಿಗೆ ಬಂದಿತ್ತು. ಸದ್ಯ ಕೋಟಿ ಕೋಟಿ ರೂಪಾಯಿಯ ಒಡತಿ ಇದೇ ಮಾಧವಿ. ಒಂದು ಸಿನಿಮಾ ಕ್ಷೇತ್ರದಲ್ಲೂ ಬಹಳ ದೊಡ್ಡ ಹೆಸರು ಮಾಡಿದ್ರು, ಒಳ್ಳೆ ದುಡಿಮೆಯನ್ನ ಮಾಡಿದ್ರು. ಆದ್ರೆ ಅದರ ಎಷ್ಟೋ ಪಟ್ಟು ಅಧಿಕ ದುಡಿಮೆಯನ್ನ ಅವ್ರು ಈಗ ಮಾಡ್ತಾ ಇದ್ದಾರೆ. ಕಾರಣ, ಔಷಧ ಉದ್ಯಮವನ್ನ ತಮ್ಮ ಪತಿಯ ಜೊತೆಗೆ ಸೇರಿ ಇವರು ಕೂಡ ಆರಂಭಿಸಿದ್ದಾರೆ. ಅವರ ಪತಿ ರಾಲ್ಫಾ ಶರ್ಮಾ ಬಹಳ ದೊಡ್ಡ ಹೆಸರನ್ನ ಮಾಡಿದ್ರು ಔಷಧ ಉದ್ಯಮದಲ್ಲಿ. ಇನ್ನೊಂದು ಕಡೆಯಿಂದ ಮಾಧವಿ ಕೂಡ ಸಪರೇಟ್ ಆಗಿ ಮತ್ತೊಂದು ಸಂಸ್ಥೆಯನ್ನ ಆರಂಭಿಸ್ತಾರೆ ಔಷಧ ಉದ್ಯಮಕ್ಕೆ ಸಂಬಂಧಪಟ್ಟ ಹಾಗೆ. ಇಂದು ಬಹಳ ದೊಡ್ಡ ಮಟ್ಟಿಗೆ ಅವರ ಔಷಧ ಉದ್ಯಮ ಬೆಳೆದು ನಿಂತಿದೆ. ಕೋಟಿ ಕೋಟಿ ಹಣವನ್ನ ಸಂಪಾದನೆ ಮಾಡ್ತಾ ಇದ್ದಾರೆ. ಎಲ್ಲೂ ಕೂಡ ಬದುಕಿನಲ್ಲಿ ಸ್ವಲ್ಪವೂ ಎಡವಟ್ಟು ಮಾಡ್ಕೊಂಡಿಲ್ಲ. ನಾವು ಸಿನಿಮಾ ಕಲಾವಿದರಂದಾಗ ನೋಡ್ತಾ ಇರ್ತೀವಿ, ದಾಂಪತ್ಯ ಜೀವನದಲ್ಲೋ ಅಥವಾ ಇನ್ನೊಂದು ಯಾವ್ದ್ರಲ್ಲೋ ಸ್ವಲ್ಪ ಮಟ್ಟಿಗೆ ಎಡವಟ್ಟುಗಳನ್ನು ಮಾಡ್ಕೊಂಡಿರ್ತಾರೆ. ಬಟ್ ಮಾಧವಿ ಮಾತ್ರ ಎಲ್ರಿಗೂ ಮಾದರಿ ಆಗುವ ರೀತಿಯಲ್ಲಿ ಬದುಕ್ತಾ ಇದ್ದಾರೆ. ಸಿನಿಮಾ ಬದುಕಿನಲ್ಲಿ ಎಲ್ಲೂ ಕೂಡ ಎಡವಟ್ಟಾಗಿಲ್ಲ. ದೊಡ್ಡ ದೊಡ್ಡ ಸ್ಟಾರ್ ನಟರ ಜೊತೆಗೆ ಅಭಿನಯಿಸ್ತಾರೆ. ಮತ್ತೊಂದು ಕಡೆಯಿಂದ ದಾಂಪತ್ಯ ಜೀವನದಲ್ಲೂ ಕೂಡ ಯಾವುದೇ ಎಡವಟ್ಟಾಗಿಲ್ಲ. ಸದ್ಯ ಮಕ್ಕಳ ಜೊತೆಗೆ, ಗಂಡನ ಜೊತೆಗೆ ಬಹಳ ಖುಷಿ ಖುಷಿಯಾಗಿ ಸುಖವಾದಂತ ಸಂಸಾರವನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೊಂದು ಕಡೆಯಿಂದ ಉದ್ಯಮ ಕ್ಷೇತ್ರದಲ್ಲೂ ಕೂಡ ಸಿನಿಮಾ ಆದ ನಂತರ ತುಂಬಾ ಜನ ರೆಸ್ಟ್ ಮಾಡ್ತಾರೆ, ಬರೀ ರೆಸ್ಟ್ ಮಾಡ್ಲಿಲ್ಲ. ಬಟ್ ಉದ್ಯಮ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಹೆಸರನ್ನ ಮಾಡ್ತಾ ಇದ್ದಾರೆ ಮಾಧವಿ. ಈ ಮೂಲಕ ಪ್ರತಿಯೊಬ್ಬರಿಗೂ ಕೂಡ ಮಾದರಿ ಎನ್ನುವ ರೀತಿಯಲ್ಲಿ ಬದುಕ್ತಾ ಇದ್ದಾರೆ. ಇನ್ನೊಂದು ಕಡೆಯಿಂದ ಮಾಧವಿ ಅವರು ಬಾಲ್ಯದಲ್ಲೇ ಬಡತನ, ಕಷ್ಟ ಇದೆಲ್ಲವನ್ನೂ ಕೂಡ ನೋಡಿದ ಕಾರಣಕ್ಕಾಗಿ ನಾನು ಬಡವರಿಗೆ ಅಥವಾ ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದವರಿಗೆ ನಾನು ಸಹಾಯ ಮಾಡಬೇಕು ಎನ್ನುವಂತ ಆಸೆ ಮಾಧವಿ ಅವರಿಗೆ ಬಹಳ ದೊಡ್ಡ ಮಟ್ಟದಲ್ಲಿರುತ್ತೆ. ಹೀಗಾಗಿ the madhavi charitable foundation ಅನ್ನ ಆರಂಭಿಸಿದ್ದಾರೆ. ಈ ಮೂಲಕ ಇಡೀ ಜಗತ್ತಿನಾದ್ಯಂತ ಯಾರ್ಯಾರು ಆರ್ಥಿಕವಾಗಿ ತೀರಾ ತೀರಾ ಸಂಕಷ್ಟದಲ್ಲಿದ್ದಾರೋ ಅವರನ್ನ ಗುರುತಿಸಿ ಅವರಿಗೆ ಆರ್ಥಿಕವಾಗಿ ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡೋದಾಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಸಹಾಯ ಮಾಡಬಹುದಾಗಿರ್ಬೋದು, ಇಂಥ ಎಲ್ಲ ಕೆಲಸವನ್ನ ಕೂಡ ಮಾಧವಿ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಒಂದೊಂದು ರೂಪಾಯಿಗೂ ಕೂಡ ಪರದಾಡ್ತಿದ್ದಂತ ಮಾಧವಿ ಇಂದು ಕೋಟ್ಯಾಧಿಪತಿ. ಹಾಗಂದ ಮಾತ್ರಕ್ಕೆ ತಾನು ಬಂದಂತ ದಾರಿಯನ್ನ ಎಂದಿಗೂ ಕೂಡ ಮರೆತಿಲ್ಲ. ಸಾಕಷ್ಟು ಜನರಿಗೆ ಸಹಾಯ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ ಸಿನಿಮಾ ಇಂಡಸ್ಟ್ರಿಯಲ್ಲಂತೂ ಇವರ ಮುಖವನ್ನ ಎಂದಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಅದ್ಭುತವಾದಂತಹ ಅಭಿನಯವನ್ನ ಬಹುತೇಕ ಸಿನಿಮಾಗಳಲ್ಲಿ ನೋಡಿದ್ದಾರೆ.